ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಯಾವ ಒಂದು ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂದರೆ, ಸುಮಾರು ಜನ ನನಗೆ ಹೇಳೋದೇನು ಅಂದರೆ, ನಾವು ಎಷ್ಟೆಲ್ಲ ದುಡಿತೀವಿ ಶ್ವೇತಾ, ತುಂಬ ಹಣ ಇದೆ, ಆಸ್ತಿ ಇದೆ, ಎಲ್ಲ ಇದೆ, ಮಕ್ಕಳಿದ್ದಾರೆ, ಎಲ್ಲ ಇದೆ, ಆದರೆ ನಮಗೆ ನೆಮ್ಮದಿ ಇಲ್ಲ. ಗಂಡ ಹೆಂಡತಿ ನಡುವೆ ಪರಸ್ಪರ ಯಾವಾಗಲೂ ಜಗಳ ಆಡ್ತಾ ಇರ್ತೀವಿ, ಕಿತ್ತಾಡ್ತಾ ಇರ್ತೀವಿ. ಅಂದರೆ ಏನು ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಯಾವ ರೀತಿ ಇರಬೇಕು ಅಂತ ಗೊತ್ತಾಗಲ್ಲ. ಅತ್ತೆ ಮಾವ ನನಗೆ ಪ್ರೀತಿ ಕೊಡೋದಿಲ್ಲ. ಮತ್ತು ನಮ್ಗೆ ಏನೇ ಅಂದ್ರೂ ಎಷ್ಟೆಲ್ಲ ದುಡಿತೀವಿ, ತಿಂಗಳಾದರೆ 10,000, 20,000, ಮತ್ತು ಎಷ್ಟೆಲ್ಲ ನಮಗೆ ಬಾಡಿಗೆ ಬರ್ತಾ ಇರುತ್ತೆ. ಆಮೇಲೆ ಕೆಲವೊಬ್ಬರು ಒಳ್ಳೊಳ್ಳೆ ಕೆಲಸದಲ್ಲಿರ್ತಾರೆ, ಟೀಚರ್ ಆಗಿರ್ತಾರೆ, ಡಾಕ್ಟ್ರ್ ಆಗಿರ್ತಾರೆ, ಮತ್ತು ಎಷ್ಟೊಂದು ಜನ ಲಾಯರ್ಗಳು ನನಗೆ ಪರಿಚಯ ಇದ್ದಾರೆ. ಅಂಥವರೆಲ್ಲ ಏನು ಹೇಳೋದು ಅಂದರೆ, ನಮ್ಮ ನಡುವೆ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಅನ್ನೋದಿಲ್ಲ, ಮಕ್ಕಳ ಜೊತೆ ಅನ್ಯೋನ್ಯತೆ ಅನ್ನೋದಿಲ್ಲ, ಮನೆಯಲ್ಲಿ ಯಾವಾಗಲೂ ಏನೋ ಒಂದು ಕಿರಿಕಿರಿ, ಯಾವಾಗಲೂ ಆರೋಗ್ಯ ಸಮಸ್ಯೆ ಅನ್ನೋದು ಖಂಡಿತವಾಗ್ಲೂ ಕಾಡ್ತಾ ಇರುತ್ತೆ. ನಾವು ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ ಅಂತ ಕೆಲವೊಬ್ಬರು ನೊಂದ್ಕೊತಾ ಇರ್ತೀರ. ಆದರೆ ಆ ಸಮಸ್ಯೆಗೆ ನಾನು ಒಂದೇ ಒಂದು ಸರಳವಾದ ಪುಟ್ಟ ಪರಿಹಾರನ ನಿಮಗೆ ಹೇಳ್ಕೊಡ್ಬೇಕು ಅಂತ ಇವತ್ತು ನಾನು ಬಂದಿದ್ದೀನಿ. ನೋಡಿ, ಏನೂ ಇಲ್ಲ, ನೀವು ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಅಡುಗೆ ಮಾಡೋ ಅಂಥ ಸ್ಟವ್ ಅಂದರೆ ಅಗ್ನಿಮೂಲೆ ಅಂತ ಅಂದಾಗ, ನಿಮ್ಮ ಮನೆಯಲ್ಲಿ ನೀವು ಮಾಡೋ ಅಂಥ ಅಡುಗೆ ಮಾಡೋ ಅಂಥ ಸ್ಟೌವು ಮತ್ತು ನೀವು ಬಳಸೋ ಅಂಥ ಸಿಂಕು, ನೋಡಿ ಇಲ್ಲಿ ಕಾಣಿಸ್ತಿದೆಯಾ ಈ ಸಿಂಕು ಮತ್ತು ಅಂದರೆ ನಲ್ಲಿಲಿ ನೀವು ನೀರು ಬಿಡೋ ಅಂಥದ್ದು, ಮತ್ತು ಸಿಂಕ್ ಪಾತ್ರೆ ತೊಳೆಯೋ ಜಾಗ, ಮತ್ತು ಅಡುಗೆ ಮಾಡುವಂಥ ಒಲೆ, ಈ ಎರಡೂ ಸಹ ಒಂದೇ ನೇರವಾಗಿರುತ್ತಲ್ವ. ನೋಡಿ, ಈಗ ಅದು ನೇರವಾಗಿದೆ, ಇದು ನೇರವಾಗಿದೆ. ಈ ಥರ ನೇರವಾಗಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಮನೇಲಿ ಯಾವಾಗಲೂ ಜಗಳ ಬರ್ತಾ ಇರುತ್ತೆ, ಮನಸ್ತಾಪ ಬರ್ತಾ ಇರುತ್ತೆ, ಮತ್ತು ಸಾಲ ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ಮನೇಲಿ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಅನ್ನೋದು ಪದೇ ಪದೇ ಕಾಡ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಅಲ್ಲಿ ಎಲ್ಲೋ ಹೋಗಿ ಯಾವುದ್ಯಾವುದೋ ದುಡ್ಡನ್ನು ಖರ್ಚು ಮಾಡಿ, ಯಾವುದೋ ತಾಯ್ತ ತಂದು, ಯಾವುದೋ ನಿಂಬೆಹಣ್ಣಿನ ಮಂತ್ರಿಸ್ಕೊಂಬಂದು, ಯಾವುದೋ ಮಾಟ ಮಂತ್ರ ಶಕ್ತಿಗಳನ್ನ ನಂಬೋದು ಬದಲು ನಾವು ನಮ್ಮ ಮನೇಲಿ ಯಾವ ವಸ್ತುಗಳನ್ನ ಇಟ್ಟರೆ ಅದರಿಂದ ಆ ಕಷ್ಟ ಪರಿಹಾರ ಆಗುತ್ತೆ ಮತ್ತು ಆ ಸಮಸ್ಯೆ ದೂರ ಆಗುತ್ತೆ ಅನ್ನೋದನ್ನ ನಮಗೆ ನಾವೇ ತಿಳ್ಕೊಬೇಕು. ಅದಕ್ಕೋಸ್ಕರ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ನೋಡಿ, ಈಗ ನಾನು ನಿಮಗೆ ಒಂದು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮನಿ ಪ್ಲ್ಯಾಂಟ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಗ್ರೀನ್ ಕಲರ್ ಇದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ನೋಡಿ, ಇಲ್ಲಿ ನಾನು ನನಗೆ ಅನುಕೂಲ ಆಗಲಿ ಅಂತ ನಾನು ಸ್ಪೇಸ್ಗೆ ಇಲ್ಲಿ ಇಟ್ಟಿದ್ದೀನಿ. ನೋಡಿ, ನೀವು ಅಷ್ಟೇ ನಿಮ್ಮ ಮನೆ ಇರುತ್ತಲ್ಲ, ಇವಾಗ ನೀವು ಉಪಯೋಗಿಸೋ ಅಡುಗೆ ಮಾಡುವಂಥ ಸ್ಟವ್ವು ಮತ್ತು ಸಿಂಕ್ ಇರುತ್ತಲ್ಲ, ಆ ಸಿಂಕಿನ ಮಧ್ಯದಲ್ಲಿ ನೀವು ಒಂದು ಮನಿ ಪ್ಲ್ಯಾಂಟ್ ಗಿಡನ ಅಥವಾ ಯಾವುದೇ ಇರ್ಬೋದು, ಪ್ಲಾಸ್ಟಿಕ್ಕಿಂದ ಇರ್ಬೋದು, ಯಾವುದೇ ರೀತಿ ಗಿಡನ ನೀವು ಅದರಲ್ಲೂ ನೋಡಿ, ನಾನು ಇದು ಪಾಟಲ್ಲಿ ಇದು ಮಾಮೂಲಿ ವಾಟರ್ ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ. ಆದರೆ ನೀವು ಈ ಬಾಟ್ಲ್ ಇರುತ್ತಲ್ಲ, ಈ ಬಾಟ್ಲು ಬಂದು ಗ್ರೀನ್ ಕಲರಲ್ಲಿರಬೇಕು. ನೋಡಿ, ಈ ಥರ ಈ ಫುಲ್ಲು ಗ್ರೀನ್ ಆಗಿದ್ದು ಆ ಗ್ರೀನ್ ಕಲರ್ ಬಾಟ್ಲ್ ಒಳಗಡೆ ನೋಡಿ ನೀವು ಈ ರೀತಿ ನೀವು ಒಂದು ಗ್ರೀನ್ ಆಗಿರುವಂಥದ್ದು, ಹಚ್ಚ ಹಸಿರಿನಿಂದ ಇರುವಂಥದ್ದು ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಇಲ್ಲ ಬಿದಿರುದು ಗಿಡಗಳೆಲ್ಲ ಬರುತ್ತಲ್ಲ, ಅದ್ರ ಪ್ಲ್ಯಾಂಟ್ ಆಗಿರ್ಬೋದು, ಅದನ್ನು ನೀವು ತಗೊಂಬಂದು ನೀವು ಈ ಮನೆಯ ಈ ಸಿಂಕು ಮತ್ತು ಒಲೆಯ ಮಧ್ಯದಲ್ಲಿ ನೀವು ಇಲ್ಲಿ ನೀವು ಈ ಥರದ್ದು ಗ್ರೀನ್ ಕಲರ್ ಗಿಡನ ಇಡೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಜಗಳ ಅನ್ನೋದು ಕಡಿಮೆ ಆಗುತ್ತೆ, ಸಾಲ ಅನ್ನೋದು ಕಡಿಮೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಅನ್ನೋದು ಕಡಿಮೆ ಆಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ನೀವು ಮಲಗೋ ಅಂಥ ಸಂದರ್ಭದಲ್ಲಿ ನೋಡಿ, ಈಗ ಇಲ್ಲಿ ಸ್ಪೇಸ್ ಇರುತ್ತೆ ಅಂದ್ಕೊಳ್ಳಿ, ಇಂಥ ಸ್ಪೇಸಲ್ಲಿ ನೀವು ಮನಿ ಪ್ಲ್ಯಾಂಟ್ ಗಿಡ ಅಥವಾ ಗ್ರೀನ್ ಕಲರ್ ಗಿಡ ಇಟ್ಟಿದ ನಂತರ ನೀವೇನು ಮಾಡಬೇಕು ಅಂದರೆ, ನೋಡಿ, ಇಲ್ಲಿಗೆ ಒಂದು ಮರದ ಅಗಲ, ನೋಡಿ, ನಾನು ನಿಮಗೆ ಈಗ ಡೆಮೋ ಥರ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ. ನೋಡಿ, ಈಗ ನಾನು ಇಲ್ಲಿ ಇದನ್ನು ಇಟ್ಟಿದ್ದೀನಿ. ಏನು ಗ್ರೀನ್ ಕಲರ್ದು ನಾನು ಒಂದು ತರಕಾರಿ ಕಟ್ ಮಾಡೋ ಅಂಥದ್ದನ್ನ ಇಲ್ಲಿಟ್ಟಿದ್ದೀನಿ. ಅಂದರೆ ಯಾವುದಾದ್ರೂ ಒಂದು ಹಲಗೆನ ನೀವು ಮರದು, ಅದರಲ್ಲೂ ಮರದಲ್ಲಿ ಮಾಡಿರೋಂಥದ್ದು ಒಂದು ಹಲಗೆನ ನೀವು ಇಲ್ಲಿ ಈ ಜಾಗದಲ್ಲಿ ಇಡಬೇಕಾಗುತ್ತೆ. ಆ ಮರದ ಮಾಡದಲ್ಲಿರೋಂಥ ಜಾಗದ ಮರದಿಂದ ಮಾಡಿರ್ತಾರಲ್ಲ ತರಕಾರಿ ಕಟ್ ಮಾಡೋವಂಥದ್ದು ಮಣೆ, ಅದನ್ನು ನೀವು ಇಲ್ಲಿ ಈ ಜಾಗದಲ್ಲಿ ಇಟ್ಟು ನೀವು ಮಲಗೋದ್ರಿಂದ ನಮ್ಮ ಮನೆಯಲ್ಲಿ ಇರೋವಂಥದ್ದು ಯಾವುದೇ ರೀತಿ ನಕಾರಾತ್ಮಕ ಶಕ್ತಿಗಳಿದ್ದರೆ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನೋಡಿ, ಗ್ರೀನ್ ಕಲರ್ ವಸ್ತುಗಳನ್ನ ನೀವು ಆದಷ್ಟು ಉಪಯೋಗಿಸಿ. ನೋಡಿ, ಈಗ ನಾನು ಇದಕ್ಕೆ ಗ್ರೀನ್ ಕಲರ್, ನಮ್ಮ ಮನೆಗೆ ನಾನು ಗ್ರೀನ್ ಕಲರ್ನೇ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಯಾವುದೇ ಒಂದು ಮನೆಯಲ್ಲಿ ನೀವು ಒಂದು ಪದಾರ್ಥಗಳನ್ನ ಮಾಡುವಂಥ ವಸ್ತುಗಳಿರ್ಬೋದು. ಇವಾಗ ನೀವು ಒಂದು ಕೈ ತೊಳ್ಕೊಳ್ಳೋ ಅಂಥದ್ದು ಒಂದು ಬೇಷನ್ ಇರ್ಬೋದು, ಅದನ್ನು ನೀವು ಗ್ರೀನ್ ಕಲರ್ ಸೆಲೆಕ್ಟ್ ಮಾಡಿ. ಮತ್ತು ನೋಡಿ, ಈಗ ನಾವು ತರಕಾರಿ ಕಟ್ ಮಾಡೋದಕ್ಕೆ ಒಂದು ಗ್ರೀನ್ ಕಲರು ಅದನ್ನು ನಾವು ಸೆಲೆಕ್ಟ್ ಮಾಡಿದ್ದೀವಿ. ಅದೇ ರೀತಿ ನೀವು ನಿಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಅಡುಗೆ ಮನೆಯಲ್ಲಿ ನೀವು ಸಾಧ್ಯವಾದಷ್ಟು ಗ್ರೀನ್ ಕಲರ್ ಇರುವಂಥದ್ದನ್ನ ನೀವು ಸೆಲೆಕ್ಟ್ ಮಾಡಿ. ನೋಡಿ, ಈಗ ನಾನು ನಮ್ಮ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಒಂದು ಏನಾದರೂ ಒಂದು ಒಳ್ಳೇದಾಗ್ತಾ ಇರಲಿ, ಮನೇಲಿ ಯಾವಾಗ್ಲೂ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರ ಆಗಲಿ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ ನೋಡಿ, ಇಲ್ಲಿ ಗ್ರೀನ್ ಕಲರ್ ಇರೋವಂಥದ್ದು ನೋಡಿ, ನಿಜವಾದ ಹೂವನ್ನೆಲ್ಲ ತಂದು ನಾವು ಇಲ್ಲಿ ಇಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೋಡಿ ನಾನು ಗ್ರೀನ್ ಮತ್ತು ಯೆಲ್ಲೋ ಕಾಂಬಿನೇಷನ್ ಅಂದರೆ ಹಸಿರು ಮತ್ತು ಹಳದಿ ಬಣ್ಣದ್ದು ಮತ್ತು ಪಿಂಕ್ ಕಲರ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಹಸಿರು ಬಣ್ಣ ಅಡುಗೆ ರೂಮಲ್ಲಿ ಇದ್ದಷ್ಟು ಯಾವುದೇ ನಕಾರಾತ್ಮಕ ಶಕ್ತಿಗಳಿದ್ರೆ ಅದೆಲ್ಲನೂ ದೂರ ಮಾಡುತ್ತೆ. ಅದಕ್ಕೋಸ್ಕರ ನಾವು ಸಾಧ್ಯವಾದಷ್ಟು ನಮ್ಮ ಮನೆಯಲ್ಲಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಗ್ರೀನ್ ಕಲರ್ ಇರೋವಂಥದ್ದನ್ನ ವಸ್ತುಗಳನ್ನು ನಾವು ಉಪಯೋಗಿಸ್ಕೊಬೇಕಾಗತ್ತೆ. ನೋಡಿ, ಈಗ ನಾನು ಇನ್ನೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈಗ ನಮ್ಮ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ನಾನು ಒಂದು ಪುಟ್ಟದಾಗಿರೋಂಥದ್ದು ಮನಿ ಪ್ಲ್ಯಾಂಟ್ನ ನಾನು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ನಮ್ಮ ಮನೆಯಲ್ಲಿ ಯಾವಾಗಲೂ ನಾನು ಅಗ್ನಿ ಮೂಲೆಯಲ್ಲಿ ಮಹಾಲಕ್ಷ್ಮಿ ಅನ್ನಪೂರ್ಣೇಶ್ವರಿ ಇರ್ತಾರೆ. ಆ ಅನ್ನಪೂರ್ಣೇಶ್ವರಿ ಯಾವಾಗಲೂ ನಮ್ಮ ಮನೇಲಿ ಅಭಿವೃದ್ಧಿ ಆಗಲಿ, ಬಡತನ ಅನ್ನೋದು ಮನೇಲಿ ಯಾವಾಗಲೂ ಇರಬಾರ್ದು, ಶ್ರೇಯಸ್ಸು ಯಶಸ್ಸು ಬರಬೇಕು ಅಂದಾಗ ಯಾವಾಗಲೂ ಅಗ್ನಿ ಮೂಲೆಯಲ್ಲಿ ಒಂದು ಗ್ರೀನ್ ಕಲರ್ ಅಂದರೆ ಹಸಿರು ಬಣ್ಣದ ವಸ್ತುಗಳು ಮನೆಯಲ್ಲಿದ್ದಾಗ ಅದು ನಮಗೆ ವೈಬ್ರೇಟ್ ಆಗಿ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಮನಿ ಪ್ಲ್ಯಾಂಟ್ ಗಿಡನ ಒಂದು ಸುಮ್ಮನೆ ಆರ್ಟಿಫಿಷಿಯಲ್ ತಂದಿಡೋ ಬದಲು ಯಾವುದೋ ಒಂದು ಪುಟ್ಟ ಗಿಡನ ಕಿತ್ಕೊಂಬಂದು ಅಲ್ಲಿ ಇಟ್ಟಿದ್ದೀನಿ. ಅದನ್ನ ಇಟ್ಮೇಲೆ ನಮ್ಗೆ ಎಷ್ಟೋ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಾವು ಈ ಪುಟ್ಟ ಪುಟ್ಟದು ಉಪಾಯಗಳನ್ನ ನಾವು ಮಾಡ್ಕೊಬೇಕಾಗುತ್ತೆ. ಆಮೇಲೆ ನೀವು ಇನ್ನೂ ಒಂದು ಕೇಳ್ಬೋದು, ಏನಪ್ಪ ಶ್ವೇತು ಇಲ್ಲಿ ಆಮೆನ ಇಟ್ಟಿದ್ದಾಳೆ ಅಂತ. ಹೌದು, ನಾನು ಯಾಕೆ ಇದನ್ನು ಆಮೆನ ಇಟ್ಟಿದ್ದೀನಿ ಅಂತ ಅಂದರೆ ನೋಡಿ, ನಮ್ಮ ಮನೇಲಿ ಯಾವುದೇ ರೀತಿ ಕಷ್ಟಗಳು ಬರ್ತಾ ಇದೆ ಅಂದರೆ ಮುಖ್ಯವಾಗಿ ನೀವು ಹೇಳೋದೇನು ಅಂದರೆ ನನಗೆ ದುಡ್ಡು ಕಾಸು ಅನುಕೂಲ ಆಗ್ತಿಲ್ಲ, ಏನು ಮಾಡಿದ್ರು ನಮ್ಮ ಮನೇಲಿ ದುಡ್ಡು ಕಾಸು ಎಷ್ಟೇ ದುಡ್ಡು ಏನೇ ಮಾಡೋ ನಾವು ಆ ಪೂಜೆ ಮಾಡ್ತೀವಿ ಈ ಪೂಜೆ ಮಾಡ್ತೀವಿ, ಏನೇ ಮಾಡಿದ್ರು ನಮ್ಮ ಮನೇಲಿ ದುಡ್ಡು ಒದಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತೀರಲ್ವ. ಕೆಲವೊಬ್ಬರು ಏನು ಮಾಡಬೇಕು ಅಂದರೆ ನೋಡಿ, ನಿಮ್ಮ ಮನೆಯಲ್ಲಿ ಅನುಕೂಲ ಆಗೋಂಥವ್ರು ಇದ್ದರೆ ನಿಮ್ಮ ಮನೆಯಲ್ಲಿ ಒಂದು ಈ ಥರದ್ದು ಆಮೆದು ಒಂದು ಮಣ್ಣಿನ ಬೊಂಬೆನ ತಗೊಳ್ಳಿ. ಇದನ್ನು ನೀವು ತಗೊಂಡು ಇದು ಏನಂತ ಅಂತಾರೆ, ಇದು ಆಮೆದು ಉರುಳಿ ಅಂತಾರೆ. ನಾನು ಇದನ್ನು ಗ್ರೀನ್ ಕಲರು ಮತ್ತು ಯೆಲ್ಲೋ ಕಲರ್ನ ನಾನು ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ಯಾಕೆ ನಾನು ಯಾವಾಗಲೂ ಗ್ರೀನ್ ಮತ್ತು ಯೆಲ್ಲೋನ ಅಂತೀನಿ ಅಂದರೆ, ಗ್ರೀನ್ ಬಂದು ಸಮೃದ್ಧಿ ಸಂಕೇತ ಆಗಿರುತ್ತೆ, ಯೆಲ್ಲೋ ಬಂದು ನಮ್ಮ ಗುರುರಾಯರ ಅನುಗ್ರಹ ಆಗಿರುತ್ತೆ, ರೆಡ್ ಬಂದು ಗಣಪತಿ ಅನುಗ್ರಹ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಆ ಮೂರು ಕಾಂಬಿನೇಷನ್ನ ನಾನು ತುಂಬ ಇಷ್ಟಪಡ್ತೀನಿ. ನಾನು ಯಾಕೆ ಇಲ್ಲಿ ಕಮಲದ ಹೂವನ್ನು ಹಾಕಿದ್ದೀನಿ ಅಂತ ಅಂದರೆ ನೋಡಿ, ನೀವು ಅನ್ಕೊಬೋದು ನಿಜವಾಗ್ಲೂ ಚೆನ್ನಾಗಿ ಅರಳಿರೋ ಅಂಥದ್ದು ದಿನಾಗಲೂ ನಾವು ಅಂಗಡಿಗೆ ಹೋಗಿ ಕಮಲದ ಹೂವನ್ನ ಎಲ್ಲ ಕಡೆ ತರೋಕ್ಕಾಗೋದಿಲ್ಲ. ಆದರೆ ನೀವೇನು ಮಾಡಬೇಕು ಅಂದಾಗ, ಅಗ್ನಿ ಮೂಲೆಯಲ್ಲಿ ಯಾವಾಗಲೂ ಅಷ್ಟೇ ನಮ್ಮ ಮನೆಗೆ ಮಹಾಲಕ್ಷ್ಮಿ, ಸ್ಥಿರ ಮಹಾಲಕ್ಷ್ಮಿ ಯಾವಾಗಲೂ ನಮ್ಮ ಮನೇಲಿ ಇರಬೇಕು ಅಂದರೆ, ಆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಬೇಕು ಅಂದಾಗ ನೀವು ಏನು ಮಾಡಬೇಕು ಅಂದರೆ, ಒಂದು ಉರುಳೆಯಲ್ಲಿ ನೀವು ಸ್ವಲ್ಪ ನೀರನ್ನು ಹಾಕಿ ನೋಡಿ, ನಾನು ಒಂದು ಕಾಯಿನ್ ಕೂಡ ಹಾಕಿದ್ದೀನಿ ಇದ್ರೊಳಗಡೆ, ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ. ಇಲ್ಲಿ ನಾನು 1 ರೂಪಾಯಿ ಕಾಯಿನ್ ಕೂಡ ಹಾಕಿದ್ದೀನಿ. ಆ ಕಾಯಿನ್ ಹಾಕಿದ ನಂತರ ನೀವೇನು ಮಾಡಬೇಕು ಅಂದರೆ, ನೋಡಿ, ನೀವು ಒಂದು ಪ್ಲಾಸ್ಟಿಕ್ಕಲ್ಲಿರೋವಂಥದ್ದು ಒಂದು ಕಮಲದ ಹೂವು, ಒಟ್ಟಿನಲ್ಲಿ ಕಮಲದ ಹೂವು ಆಗಿರಬೇಕದು, ಅದು ಪ್ಲಾಸ್ಟಿಕ್ ಆದರೂ ಪರವಾಗಿಲ್ಲ. ಆ ಕಮಲದ ಹೂವನ್ನ ನೀವು ನೀರಲ್ಲಿ ಹಾಕಿ 1 ರೂಪಾಯಿನ ನೀವು ನಾಣ್ಯನ ಅದ್ರ ಒಳಗಡೆ ಹಾಕಿ ನೋಡಿ, ಈ ರೀತಿ ನೀರನ್ನು ತುಂಬಿಸಿ ಪ್ರತಿದಿನ ಆ ನೀರನ್ನು ನೀವು ಚೇಂಜ್ ಮಾಡಬೇಕು. ಈ ರೀತಿ ನೀವು ಅಡುಗೆ ರೂಮಲ್ಲಿ ನೀವು ಈ ರೀತಿ ನೀವು ಉರುಳಲ್ಲಿ ನೀರು ಹಾಕಿ ಕಮಲದ ಹೂವನ್ನು ಪ್ರತಿದಿನ ಇಟ್ಟು ಅದಕ್ಕೆ ನೀವು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಆರ್ಥಿಕ ಸಮಸ್ಯೆಗಳಿದ್ರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ ಇನ್ನು ಮುಂದೆ. ದಯವಿಟ್ಟು ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ನಾನು ನಿಮಗೆ ಇನ್ನೂ ಒಂದು ವಿಷಯ ಹೇಳಿದ್ದೆ, ಏನಂತ ಅಂದರೆ, ನೀವು ಮಲಗೋದಕ್ಕಿಂತ ಮುಂಚೆ ನಿಮ್ಮ ಅಡುಗೆ ರೂಮಿನ ಮಧ್ಯದಲ್ಲಿ ನೋಡಿ, ಈಗ ನಮ್ಮ ಮನೇಲಿ ಈಗ ನೋಡಿ ಇಲ್ಲಿ ಜಾಗ ಇದೆ ಅಂತ ಅಂದ್ಕೊಳ್ಳಿ. ಈಗ ನಾವು ಮಲಗುವಂಥ ಈ ಜಾಗದಲ್ಲಿ ನೀವು ಏನು ಮಾಡಬೇಕು ಅಂದರೆ, ಮಲಗೋದಕ್ಕಿಂತ ಮುಂಚೆ ಇಲ್ಲಿ ನೀವು ನೋಡಿ, ನಾನು ಬೆಟ್ಟು ಮಾಡಿ ತೋರಿಸ್ತಿದ್ದೀನಲ್ಲ, ಸಿಂಕ್ ಇಲ್ಲಿದೆ ಅಂದ್ಕೊಳ್ಳಿ. ಅದರ ಎದುರಿಗೆ ನೀವು ಒಂದು ನೋಡಿ ಈ ಗ್ರೀನ್ ಕಲರ್ ಬಕೆಟನ್ನು ನೀವು ತಗೊಂಡು ಆ ಗ್ರೀನ್ ಕಲರ್ ಬಕೆಟಲ್ಲಿ ಇಲ್ಲಿ ನೀರನ್ನು ನೀವು ತುಂಬಿಸ್ಬೇಕಾಗುತ್ತೆ. ನೀವು ನೀರನ್ನು ತುಂಬಿಸ್ಬಿಟ್ಟು ಅದನ್ನು ನೀವು ಈ ಭಾಗದಲ್ಲಿ ಇಟ್ಟು ಮಲಗೋದ್ರಿಂದ ಪ್ರತಿದಿನ ಗ್ರೀನ್ ಕಲರ್ ಬಕೆಟಲ್ಲಿ ನೀರನ್ನು ತುಂಬಿಸ್ಬೇಕು. ನೀವು ಈ ಜಾಗದಲ್ಲಿ ಇಟ್ಟು ಅದನ್ನು ನೀವು ಮಲಗೋದ್ರಿಂದ ನೋಡಿ ಅಲ್ಲಿದೆ ನಮಗೆ ಇವಾಗ ಅದನ್ನು ತೆಗೆದು ನಿಮಗೆ ಇನ್ನೊಂದಿನ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ, ಸರಿನಾ ಸ್ನೇಹಿತರೆ? ನೋಡಿ, ಆ ರೀತಿ ಗ್ರೀನ್ ಕಲರ್ ಬಕೆಟಲ್ಲಿ ನೀವು ನೀರನ್ನು ತುಂಬಿಸಿ ನೀವು ಮಲಗೋದ್ರಿಂದ ನಿಮ್ಮ ಮನೆಯಲ್ಲಿ ಯಾಕೆ ಅಭಿವೃದ್ಧಿ ಆಗ್ತಿಲ್ಲ ಅನ್ನೋದು ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಏನಾದರೂ ನಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯಲ್ಲಿ ಆ ರೀತಿ ಇದ್ದಾಗ ಮಾತ್ರ ಈ ರೀತಿ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನೀವು ನಾನು ಹೇಳ್ಕೊಟ್ಟಿರುವಂಥ ಪುಟ್ಟ ಪುಟ್ಟ ಟಿಪ್ಸ್ಗಳನ್ನ ದಯವಿಟ್ಟು ಫಾಲೋ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.